ಅಪ್ಪ, ಗಾಳ ಏನಾರು ಹೋದ್ರೆ?
ಗಾಳ ಹೋದ್ರೆ ಹೋಯ್ತು.
ನಡಿ, ಮುಂದೆ ಹಾಕ್ತೀನಿ.
ಏಯ್ ಬೇಡ ಬಾ ಇಲ್ಲಿ.
ಅಪ್ಪ, ಅಲ್ಲಿ ಹಾಕ್ತೀನಿ, ಅಲ್ಲಿ ಜಾಗ ಐತೆ.
ಆಯಿತು ಇರು, ಬರ್ತೀನಿ ಒಂದು ನಿಮಿಷ. ಇಲ್ಲಿ ಸುಮ್ಮನೆ ನಿಂತ್ಕೋ. ಹ್ಞೂ.
ಏನೂ ತಂದಿಲ್ಲ. ಯಪ್ಪ, ಯಾವುದು ಸಿಗ್ತಾನೆ ಇಲ್ಲ.
ಇಲ್ಲೋ ಇಲ್ಲ ಕಣ್ ಬಾರ.
ಹಾ?
ಇಲ್ಲ ಕಣ್ ಬಾ.
ಏನ್ ಮಾಡೋಣ ಈಗ?
ಬಾ ಹೋಗೋಣ.
ಮೀನ್ ಹಿಡಿಬೇಕು ನಾನು ಈಗ. ನೀನ್ ಹೇಳ್ದೆ.
ಬಾ ಬೇಗ, ಸಾಕು ಬಾ.
ಯಾಕೆ?
ಇಲ್ಲ ಕಣ ಬಾ ಇನ್ನೊಂದ್ಸಲ. ಫಿಶ್ ಎಷ್ಟು ಹಿಡ್ದಪ್ಪ ಫಿಶ್ಶು?
ನಿನ್ ಮಕ ನೋಡು.
Fish fish fishing. ಗಾಳ ಗೀಳ ಎಲ್ಲ ಗಾಳ ತೋರಿಸು. ಇದು ಗಾಳ, ಗಾಳ ಎಲ್ಲ ರೆಡಿ ಮಾಡ್ಕೊಂಡವನೆ. ಗಾಳ, ಇದಕ್ಕೆ ದಾರ ಇದೆಲ್ಲ ನಾನೇ ರೆಡಿ ಮಾಡಿಕೊಟ್ಟಿದ್ದು. ಫಿಶಿಂಗ್ ಮಾಡ್ತೀನಿ ಅಂತ ಬಂದ. ಎಷ್ಟು ಸಿಕ್ತಪ್ಪ ಫಿಶು? Fish hunter. ಫಿಶ್ಗೆ ಹಾಕಕ್ಕೆ ಕುರ್ಕುರೇನು ತಗೊಂಡ.
ನೀನ್ ತಕೊಟ್ಟಿದ್ದು.
ಈಗ ಅವನೇ ತಿನ್ಕತ್ತವನೇ. ಇದು ರಾಮದೇವ್ರ ಬೆಟ್ಟ ಸ್ನೇಹಿತರೆ, ಇದು ರೋಡು. ಆಹಾ, ನನ್ನ ಫ್ರೆಂಡ್ಸ್ ಜೊತೆ ಬರ್ತಾ ಇದೆ, ಈಗ ನನ್ನ ಮಗನ ಜೊತೆ ಬಂದಿದ್ದೀನಿ.
ಗಾಯ್ಸ್, ಯಾರು ಇದನ್ನ ಬಿಸಾಕ್ಬೇಡಿ.
ಈ ಥರ ಬೆಟ್ಟಕ್ಕೆ ಬರ್ತಿರಲ್ಲ, ಈ ಥರ ಯಾರು ಬಿಸಾಕ್ಬೇಡಿ ಆ ಥರ.
ಜೋಬಲ್ ಗೀಬಲ್ ಇಟ್ಕೊಂಡು ಮನೇಲಿ ಬಿಸಾಕಿ.
ಎಸ್, ಹಾಂ, ಫಸ್ಟ್ ಆಫ್ ಆಲ್ ಈ ಥರದ್ದು ತರಲೇಬೇಡ್ರಿ ಪ್ಲಾಸ್ಟಿಕ್ಕು.
ನೋಡಿ ಗೈಸ್, ಹೇಗಡೆ.
ಅಲ್ಲೆಲ್ಲ ಬಿಸಾಕಿದ್ದಾರೆ. ಈ ಕವರ್ಗೆ ಹಾಕೊಂಬಿಡು, ನನ್ನ ಜೋಬಲ್ಲಿ ಒಂದು ಕವರೆಲ್ಲ ಐತಲ್ಲ ಎತ್ಕೋ.
ಇಲ್ಲಿ ಹಾಕೊಂಡಿದ್ದೀನಿ ಬಿಡು.
ಹ್ಞೂ, ಒಂದು ಪಾಕೆಟಲ್ಲಿ ಹಾಕೊಂಡು ಅವನು. ಹಾಂ, ಇವಾಗ ಹಿಡಿಯಾ ನೋಡೋಣ ನಮ್ಮದು ಎಷ್ಟು ದೂರ ಹೋಗುತ್ತೆ.
ಸ್ಪೀಡಾಗಿ ಹೋಗ್ತೀಯಾ?
ಇಲ್ಲ ಕಣ, ಜೋಕೆ ತೆಗ್ದಿಲ್ಲ, ಹಂಗೆ ಬಿಟ್ಟು.
ಆಗ್ಲಿಂದ ಅದೇನಾ?
ಸೈಡ್ ಬಾ.
ಅಷ್ಟು ದೂರ ಹೋಗ್ತಾ ಇದ್ದಾರೆ. ಕ್ಯಾಂಪಿಂಗ್ ಮಾಡೋರು ಕ್ಯಾಂಪಿಂಗ್ ಮಾಡ್ಬೋದು, ರಾತ್ರಿ ಹೊತ್ತು ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ ದೆವ್ವ ಅಂತೆ, ಅದೇನು ಇಲ್ಲ. ಇಲ್ಲೊಂದು ಅಲ್ಲಿಗೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಬರ್ತಾ ಇದ್ದೀನಿ. ನಡಿ
ಹೋದು ನೋಡಲ್ಲಿ, ಅಲ್ಲೆಲ್ಲ ಹೋಗಕ್ಕಾಗಲ್ಲ.
ಅಪ್ಪ, ನಡಿಯಪ್ಪ, ನೋಡೋಣ ಹೋಗುತ್ತಾ ಅಂತ.
ಓ, ನಿಮ್ದೊಂದು ಕೆಲಸ ಆಗುತ್ತಲ್ಲ ನನಗೆ. ಆ ಕಡೆಯಿಂದ ಬರೋಕ್ಕಾಗಲಿಲ್ಲ ಅಂದ್ರೆ ಏನೋ ಮಾಡೋದಲ್ಲ.
ಹೋಯ್ತಾ ಇದೆಯಲ್ಲ ಹಿಂಗ.
ಇಲ್ಲಿ ಹೋಗಲ್ಲ ಅಪ್ಪು, ಇಲ್ಲಿ ನೋಡಿ, ಇಲ್ಲಿ ಹೋಗಲ್ಲ
ಯಾಕೆ
ನೋಡಿ, ಇಲ್ಲೆಲ್ಲ ಒಂಥರ ಆಗ್ಬಿಟ್ಟು.
ಸ್ಟಾಪ್ ಮಾಡ್ಲಾ?
ಹಾಂ, ಇರು ಇರು, ಈ ಕಡೆ ಬಾ.
ಆಫ್ ಮಾಡ್ಲಾ? ಅಪ್ಪ ನಾನೇ ಹೋಗ್ಬಿಟ್ಟು ನೋಡು, ಆಟ ಆಡ್ಕೊ ಬರ್ಲಾ?
ಏ ಬೇಡ ಮಗನೆ, ಬೇಡ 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 ಮಗನೆ, ಹೇಳ್ದಷ್ಟು ಕೇಳು.
ಅಪ್ಪ ಪ್ಲೀಸ್ ಅಪ್ಪ, ನಾನೇ ಅಲ್ಲ ಅವತ್ತೊಂದು.
ಬೇಡ, ಹೇಳಿ ಕೇಳು. ಇಷ್ಟು ದೂರ ಬಂದಿದ್ದೀವಿ, ನೀನು ಅಲ್ಲೆಲ್ಲ ಹೋಗ್ಬಿಟ್ಟು ನೀನು ಒಬ್ಬನೇ. ನೋಡಿ ಸ್ನೇಹಿತರೆ, ಈ ವೀಲ್ ಚೇರ್ ಇಲ್ಲಿವರೆಗೂ ಬಂತು ಅಷ್ಟೇ, ಅರ್ಧಕ್ಕೆ ಬಂತು ಅಷ್ಟೇ. ಅಲ್ಲಿ ತುಂಬ ಹತ್ತಕ್ಕಾಗಲ್ಲ ನೋಡಿ, ಅಲ್ಲಿ ಹತ್ತಕ್ಕಾಗಲ್ಲ ನೋಡಿ. ಈ ಥರ ಗಾಡಿಗಳಾದರೆ ಹತ್ಬಿಡ್ತವೆ ಎಕ್ಸ್ಲೇಟ್ರ್ ಕೊಟ್ಕೊಂಡು. ಸೊ ನಮ್ಗಾಗಲ್ಲ ಈ ವೀಲ್ ಚೇರಿಗೆ.
ಅಪ್ಪ 3% ಐತಲ್ಲ ಹತ್ತು,
ದಾರಿನೂ ಆಗಲ್ಲ ಕಣ.
ಸ್ಪೀಡ್ ಹೋಗುತ್ತೆ ನಡೆಯುತ್ತೆ.
ಅಲ್ಲಾಗಲ್ಲ ಕಣ.
ಗಾಡಿಗಳಲ್ಲಿ ಈ ಥರ ಬರ್ತಾ ಇರ್ತಾರೆ. ಸುಮ್ಮನೆ ಮೀನು ಹಿಡಿಯೋಕ್ಕೆ ಅಂತ ಬಂದ್ವಿ, ಮೀನು ಹಿಡಿಯೋ ಥರ ಬಂದ್ವಿ. ಒಂದು ಚಿಕ್ಕ ಸೆಟಪ್ ಮಾಡಿಕೊಂಡು ಗಾಳ ಗೀಳ ಎಲ್ಲ ಸೇಫ್ಟಿ ಪಿನ್ನಲ್ಲೇ ಗಾಳ ಮಾಡಿರೋದು ನಾನು. ಇವನಿಗೆ ಒಂದು ಹೊಸ ಥರ ಒಂದು ಹೆಂಗಿತ್ತು ಮಗನೇ ಈ ಥರ ತಾತನ ಜೊತೆ ನಾನು ಹೋಗ್ತಾ ಇದ್ದೆ ಕಣೋ
ಡೇ ನಡಿ ನೋಡಿ, ಯಾವ ಮೀನು ಹಿಡಿಯಲ್ಲ ನೀನು.
ಮೀನು ಹಿಡಿಯೋಕ್ಕೆ, ಕ್ರ್ಯಾಬ್ ಹಿಡಿಯೋಕ್ಕೆ. ಸರಿ, ಗಾಳ ತೊಗೊಳ್ಳೋಣ, ಸುಮ್ಮನೆ ಗಾಳ ತಗೊಂಡು ಮೀನು ಹಿಡಿಯೋಣ. ಜೈ ಶ್ರೀರಾಮ್. ರಾಮದೇವ್ರ ಬೆಟ್ಟ ಇಲ್ಲಿವರೆಗೂ ಹತ್ತಿದೆ ಇದು ನನ್ನ ವೀಲ್ ಚೇರ್ ನಿಯೋ ಮೋಷನ್. ಒಂದು ಸ್ವಲ್ಪ ಚೆನ್ನಾಗಿದ್ರೆ ಮೇಲ್ವರೆಗೂ ಹತ್ಬೋದಾಗಿತ್ತು. ಆ ಬಂಡೆ ಮೇಲೆ ಕೂತ್ಕೊಂಡು ಒಂದು ಫೋಟೋ ಹಿಡ್ಕೊಂಡಿದ್ವಿ ಒಂದ್ಸಲ ರಾಮದೇವ್ರ ಬೆಟ್ಟಕ್ಕೆ ಬಂದಿದ್ವಿ, ಅಮ್ಮ ನಾನು. ಈಗ ನಾನು ನೀನು ಬಂದಿದ್ದೀವಿ. ಆ ಜಾಗದಲ್ಲಿ ಆ ಬಂಡೆ ಕಾಣಿಸ್ತೈತಲ್ಲ, ಅಲ್ಲಿ ಗಾಡಿನೇ ಅಲ್ಲಿಗೆ ತಗೊಂಡೋಗಿ ನಿಲ್ಸಿದ್ದೆ.
ಈಗ ಲಾಕ್ ಮಾಡ್ಬಿಟ್ಟವ್ರೆ ಯಾಕೆ?
ಇಲ್ಲಿ ಲಾಕ್ ಮಾಡ್ಬಿಟ್ಟವ್ರೆ, ಜನ ಜಾಸ್ತಿ ಓಡಾಡ್ತಾರೆ ಅಂತ ಎಲ್ಲ ಗಲೀಜು ಮಾಡಕ್ ಬಿಡ್ತಾರಲ್ಲ ಅದಕ್ಕೆ. ಒಂದ್ಸಲ ನೀನು ಕೂತಿದ್ಯಲ್ಲ ಇದೇ ಕಟ್ಟೆ ಮೇಲೆ ನನ್ನ ಫ್ರೆಂಡ್ ಕೂತ್ಕೊಂಡಿದ್ದ. ನಾನು ಹಿಂಗೆ ಗಾಡೀಲಿ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಹಾಂ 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 ಅಲ್ಲ, ಅವ್ನು ಬರ್ತೀನಿ ಅಂತ ಹೇಳಿದ್ದ. ಹಾಂ ಹಾಂ ಇಲ್ಲೇ ಬಂದು ಕಾಯ್ತಾ ಇದ್ದೆ.
ಅದು ನಾನು ಹೇಳಿದ್ಯಾ?
ನಾವು ಯಾವಾಗಲೂ ಇಲ್ಲೇ ತಿಂಡಿ ತೊಗೊಂಡ್ಬಂದು ಜ್ಯೂಸು, 7 ಅಪ್ಪು ಜ್ಯೂಸು ಮತ್ತು ತಿಂಡಿಗಳು ತೊಗೊಂಬಂದು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನನ್ನ ಫ್ರೆಂಡು ಗೋವಿಂದ ಅಂತ. ಇಲ್ಲಿ ಮರಗಳೆಲ್ಲ ಬೆಳೆದ್ಬಿಟ್ಟಿದೆ. ಆ ಬೆಟ್ಟ ಐತಲ್ಲ, ಆ ಬೆಟ್ಟದ ಮೇಲೆ ಚಿರತೆ ಬಂದು ಅಲ್ಲಿ ತುದೀಲಿ ನಿಂತ್ಕೊಂಡಿತ್ತು. ತುದೀಲಿ ನಿಂತ್ಕೊಂಡು ತುದೀಲಿ ನಿಂತ್ಕೊಂಡಿತ್ತು ಅಲ್ಲಿ. ನಾನು ಬಂದು ಇಲ್ಲಿ ಅವನಿಗೆ ವೇಟ್ ಮಾಡ್ತಾ ಇದ್ದೆ ತಿಂಡಿಗಳು ತಗೊಂಡು, ಮೊಟ್ಟೆ ಪಪ್ಸು, ಕೇಕು, ಜ್ಯೂಸು ಎಲ್ಲ ತಗೊಂಬಂದು ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೆ, ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ದೆ. ಮೇಲ್ ನೋಡ್ತೀನಿ, ಚಿರತೆ ಅಲ್ಲಿ ನಿಂತಿದೆ. ಅದು ನನ್ನ ನೋಡ್ತಾ ಇದೆ, ನಾನು ಅದನ್ನು ನೋಡ್ತಾ ಇದ್ದೀನಿ. ಭಯ ಆಗ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ತಿರುಗಿಸ್ಕೊಂಡು ಡ್ರರ್ ಅಂತ ಹೊಂಟೆ ಹೋದೆ.
ತಿಂಡಿ ತಿಂಡಿ.
ತಿಂಡಿ ಗಾಡೀಲಿತ್ತು, ತಿಂಡಿ ಗಾಡೀಲಿತ್ತು. ತಿಂಡಿ ಎತ್ಕೊಂಡು ಗುಯ್ ಅಂತ ಹೊಂಟದೆ. ಮರಗಳೆಲ್ಲ ನೋಡಿ ಎಷ್ಟು ಚೆನ್ನಾಗವೆ.
ಅಪ್ಪ ಈಗ ಬರಲ್ವಾ ಚಿರತೆ?
ಚಿರತೆ ಆಯ್ತೋ ಇಲ್ವೋ ಗೊತ್ತಿಲ್ಲ, ರಣಹದ್ದು ಐತೆ.
ಎಲ್ಲವೇ?
ರಣಹದ್ದು ಅವೆಲ್ಲ ಅವೆ.
ಯಪ್ಪ ಎಲ್ಲೈತೆ ರಣ ಅದು?
ರಣಹದ್ದು ಅಲ್ಲೈತೆ, ಅಲ್ಲಿ ಆ ಮರಗಳ ಹಿಂದೆ ಬೆಟ್ಟ ಐತಲ್ಲ, ಅಲ್ಲಿ ಈಗ ಬೆಟ್ಟದಲ್ಲಿ ಗೂಡು ಗೂಡು ಥರ ಮಾಡ್ಕೊಂಡೈತೆ. ರಣಹದ್ದು ಇರೋ ಜಾಗ ಮಗನೇ ಇದು, ಬೇರೆ ಎಲ್ಲೂ ಇಲ್ಲ. ಇಲ್ಲಿ ರಾಮದೇವ್ರ ಬೆಟ್ಟದಲ್ಲೇ ಜಾಸ್ತಿ ಇರೋದು. ಅದಕ್ಕೆ ನೋಡು ಅಲ್ಲಿ ಫೋಟೋ ಹಾಕೋರು ಗೇಟ್ ಮೇಲೆ ರಣಹದ್ದು ಫೋಟೋ ಹಾಕೋರು ನೋಡು.
ಯಾಕೆ ಹಂಗೆ?
ಯಾಕೆ ಅಂದರೆ
ಅಪ್ಪ ರಣ ಅದು ಏನು ಮಾಡುತ್ತೆ? ಹಾಂ,
ರಣಹದ್ದು ಏನು ಮಾಡುತ್ತೆ? ನ್ಯಾಷನಲ್ ಜಿಯೋಗ್ರಫಿಕಲ್ಲಿ ನೋಡಿಲ್ವ ನೀನು?
ಏನು ಮಾಡುತ್ತೆ ಹೇಳು.
ಏನು ಮಾಡುತ್ತೆ ಅಂದರೆ ಅದು ಏನಾದರೂ ಸತ್ತೋಗಿರೋ ಪ್ರಾಣಿಗಳ ಮಾಂಸನ ಕುಕ್ಕಿ ಕುಕ್ಕಿ ತಿನ್ನುತ್ತೆ.
ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊ ಹೋಗಲ್ವಾ?
ಈ ಮರ ನೋಡು ಮಗನೇ ಎಷ್ಟು ಚೆನ್ನಾಗಿದೆ. ಈ ಥರ ಮರಗಳು ನೋಡೋಕ್ಕೆ ಸಿಗಲ್ಲ ಕಣೋ ಈಗ. ಈ ಥರ ಮರ ಗಿಡಗಳು ಫ್ರೀಯಾಗಿದ್ದಾಗ ಮಗನೇ ನಾವು ಬಂದು ಇಲ್ಲಿ ಆರಾಮಾಗಿ ಕುತ್ಕೊಂಡು ಮಾತಾಡ್ಕೊಂಡು ಹೋಗೋಣ. ನೋಡು, ಒಳ್ಳೆ ಗಾಳಿ, ಫ್ಯಾನು ಎಸಿಗಿಂತ ಒಳ್ಳೆ ಗಾಳಿ ಮಗನೇ ಇದು.
ಅಪ್ಪ ಆಮೇಲಿಂದ ಬರೋಣ, ಆಮೇಲೆ ದೊಡ್ಡ ಗಾಡೀಲಿ.
ಆಮೇಲಿಂದ ಏನಕ್ಕೆ ಕಸ ಏನಕ್ಕೆ ಇಟ್ಕೊಂಡಿದ್ಯಲ್ಲ?
ಅಪ್ಪ ಫುಲ್ ಬೆಟ್ಟದ ಮ್ಯಾಲೆ ಹೋಗೋಣ, ಆಮೇಲೆ ಬರೋಣ.
ಹ್ಞೂ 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 ಹ್ಞೂ
ಈಗ ಈ ಗಾಡಿ ನಿಲ್ಲಿಸ್ಬಿಡ್ತೀವ, ಈ ಗಾಡಿ ನಿಲ್ಲಿಸ್ಬಿಟ್ಟು ಆ ಗಾಡಿ ಎತ್ಕೊಂಡು ಬರೋಣ ಬಾ.
ಹ್ಞೂ
ಹಾಂ ಬರೋಣ.
ಇನ್ನೊಂದು ದಿನ ಬರೋಣ.
ಹಾಂ
ಹ್ಞೂ, ಅದೇ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋಣ. ಹ್ಞೂ, ಹೋಗೋಣ ಮನೆಗೆ?
ಯಾಕೆ ಇನ್ನು ಆಮೇಲೆ ಹೋಗೋಣ ಮಧ್ಯಾಹ್ನಕ್ಕೆ.
ಇನ್ನು ಆಮೇಲೆ ಹೋಗೋಣ.